ಗ್ರಾಹಕರಿಗೆ ತಿಂಡಿಗೆ ಕಳಪೆ ಅಕ್ಕಿ ಗಿರಣಿಯಲ್ಲಿ ಹಿಟ್ಟು ಬಿಡಿಸುವಾಗಲೇ ಸಾರ್ವಜನಿಕರು ರೆಡ್ ಹ್ಯಾಂಡ್ ಆಗಿ ಹಿಡಿದು ತರಾಟೆಗೆ ತೆಗೆದುಕೊಂಡಿರುವಂತಹ ಘಟನೆ ಚಳ್ಳಕೆರೆ ನಗರದಲ್ಲಿ ಬೆಳಕಿಗೆ ಬಂದಿದೆ. ಚಳ್ಳಕೆರೆ ನಗರದ ಖಾಸಗಿ ಬಸ್ ನಿಲ್ದಾಣದಲ್ಲಿರುವ ಅರಮನೆ ಹೋಟೆಲ್ನವರು ಹುಳುಬಿದ್ದು ಗುಟ್ಕಾ ಸೇರಿದಂತೆ ಕಸ ಕಡ್ಡಿ ಇರುವ ಅಕ್ಕಿಯನ್ನು ಸಮೀಪದಲ್ಲಿರುವ ಹಿಟ್ಟಿನ ಗಿರಣಿಗೆ ತೆಗೆದುಕೊಂಡು ಹಿಟ್ಟು ಬಿಡಿಸಲು ಮುಂದಾದಾಗ ಕಳಪೆ ಅಕ್ಕಿ ನೋಡಿ ಸಾರ್ವಜನಿಕರೇ ಮಾಲೀಕರನ್ನು ತರಾಟೆಗೆ ತೆಗೆದುಕೊಂಡು ಇಂಥ ಕಳಪೆ ಅಕ್ಕಿಯಲ್ಲಿ ಆಹಾರ ತಯಾರಿ ನೀಡು ತಯಾರಿಸಿ ನೀಡುವ ಹೋಟೆಲ್ ಮಾಲೀಕನ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
ಆತನ ಸುರಿ ಸರಿ ಸರಿ ಸರಿ. ಅರಮನೆ ಹೋಟ್ಲು ಕರ್ಮಕಾಂಡ. ಹಾಕ್ ಹಾಕ್.
ಇನ್ನು ಇಲ್ಲಿನ ಆಹಾರ ಇಲಾಖೆ ಅಧಿಕಾರಿಗಳು ಇಂಥ ಕಳಪೆ ಅಕ್ಕಿಯಿಂದ ಆಹಾರ ತಯಾರು ಮಾಡುವ ಹೋಟೆಲ್ ಮಾಲೀಕರಿಗೆ ಯಾವ ಕ್ರಮ ಕೈಗೊಳ್ಳುವರು ಕಾದು ನೋಡಬೇಕಿದೆ.
ನಿಧಾನ ನಿಧಾನ ನಿಧಾನ. ಈ ಮುಂದಕ್ಕೆ ಹಾಕ್, ಮುಂದಕ್ಕೆ ಹಾಕ್.
ದುಡ್ಡು ಕೊಟ್ಟು ದುಡ್ಡು ದುಡ್ಡು ಬೇಕಂತ
ಅದು ಅದು ತೆಗೀರಿ, ಅದು ಹಿಟ್ಟು ತೆಗೀರಿ.
ದುಡ್ಡು ಬೇಕಂತ ಅವ್ರಿಗೆ ದುಡ್ಡು ಕೊಟ್ರೆ ಬಿಡ್ತೀರ?
ಅದು ದುಡ್ಡು ಕೊಟ್ಟು ಅದು ಹಿಟ್ಟು ಕಡೆಗೆ ಚೆಲ್ರಿ.
ಆಗ ನೀವೇ ನಡ್ರಿ.
ಏನು ಬೇಡ ಬರ್ರಿ, ಅವ್ರು ಏನು ಬೇಡ ಬರ್ರಿ. ಆಮೇಲೆ ಅವ್ರು ಅವ್ರು ಯಾರೋ ಗೊತ್ತಿಲ್ಲ ಚೆಲ್ಲಿರೋದು ಅಂತೀರ ಬರ್ರಿ.
ನೀವೇ
ಏ, ಬೇಕಾಗಿಲ್ಲ, ಯಾರು ಬೇರೆ ಚೆಲ್ಲಂಗೆ ಇಲ್ಲ ಅದು. ನೀವು ಚೆಲ್ರಿ, ಇಲ್ಲ ಓನರ್ನೇ ಕರೆಸ್ಕೊಳ್ರಿ. ಬಟ್ ವರ್ಕರ್ಸ್ ವರ್ಕರ್ಸ್ನೇ ನೀವೇ ಸಲೀಸ ಬಿಟ್ಬಿಡ್ತೀರಾ. ಏ, ಅವ್ರು ಯಾರೋ ಗೊತ್ತೇ ಇಲ್ಲ.
ಅಲ್ಲ, ಅವ್ನು ಹೇಳೋದು ನೋಡ್ಬೇಕು. ಅವ್ನು ಓನರ್
ಓನರ್ ಇರ್ಬೇಕು ಹೇಳ ಪಕ್ಕದು.
ಅವ್ನು ಹೇಳ್ತಾನೆ ನಮ್ದಲ್ಲ ಅಂತ ಹೇಳ್ತಾನೆ. ಅಯ್ಯೋ, ಚಳ್ಳಕೆರೆ ಅಮಾಯಕ ಮಕ್ಕಳು, ಅಮಾಯಕ ಬಂದ್ರು.
ಏ ಒಟ್ಟು
ಅದೇ ಅದು ನೋಡಿ, ಅಕ್ಕಿ ದುಡ್ಡು ಕೊಟ್ಟು.
ಎಲ್ಲ ಕ್ಲೀನಾಗಿ ಮಾಡಪ್ಪ, ಚೆಲ್ಲದೆಲ್ಲ ಕ್ಲೀನಾಗಿ ಫೋಟೋಗೆ ಹಾಕ್ಬಿಡ್ರಿ,
ಏ ಮಾಡ್ತೇನೆ ಮಾಡ್ತೇನೆ, ಕೇಳ್ಕೊಂಬ.
ಬಿಡಿ, ಕ್ಲೀನಾಗಿ ಹೊಡ್ಕೊಂಬೇಕು.
ಅಣ್ಣ, ಬಿಸಿ ಇದೆ ಅಣ್ಣ. ಹೌದಾ? ಆಮೇಲೆ ಮಾಡ್ತೀರಾ? ಒಂದು ಅರಮನೆ ಹೋಟ್ಲದೊಂದು ಹೋಟ್ಲಿಗೆ ಅಕ್ಕಿ ಬಿಡಿಸಿದ್ದಾರೆ, ಅಕ್ಕಿ ಹುಳ ಕಡ್ಡಿ ಕಸ ಎಲ್ಲ ಐತೆ. ಹಾ, ಅದು ಚರಂಡಿಗೆ ಹಾಕ್ತಿದ್ದೀವಿ, ಚರಂಡಿಗೆ ಹಾಕ್ತಿದ್ದೀವಿ ಈಗ. ಹಾ, ಓಕೆ ಓಕೆ.
ಒಂದು ಬೆಳೆ ಬರಕ್ಕೆ ಹೇಳ್ರಿ ಅವ್ರಿಗೆ, ಒಂದು ರಿಪೋರ್ಟ್ ಮಾಡ್ಕೊಂಡ್ಲಿ
ಇಲ್ಲ, ಅವರು ಬೆಂಗಳೂರಾಗ ಇದಾರಂತೆ, ರಿಪೋರ್ಟ್ರು.
ಬೆಳಿಗ್ಗೆ ಕೊಡು.
ಬೇರೆ ಕೇಳೋಣ, ಟಿ ವಿ ಅಣ್ಣವ್ರಿಗೆ ಹೇಳಿ ಬರುತ್ತೆ, ಬರಲಿಲ್ಲ ಬರಲ್ಲ ಅವ್ರು.
ಅಕ್ಕ, ಇನ್ಮೇಲೆ ಇಂಥವೆಲ್ಲ ಬಿಡಿಸ್ಕೊಡ್ರಕ್ಕ ದಯವಿಟ್ಟು. ಯಾವುದೇ ಹೋಟ್ಲಾರ ಕ್ಲೀನ್ ಇದ್ರೆ ಮಾತ್ರ ಬಿಡ್ರಕ್ಕ. ಹಾ, ನೋಡ್ರಿ, ಅದು ನೋಡ್ರಿ, ಅದು ಅದು ಚೀಲ ಐತೆ, ಅದು ತೊಳೆದಿಲ್ಲ. ಇದು ಯಾವನ ತಿಂತಾನೆ ಹೊಟ್ಟಿಗೆ.
ಬರೀ ಹುಳ್ಳಿಕಾಳು, ಕುಸುಬೆ ಇಂಥವು ಹಾಕ್ತಾರೆ.
ಯಾ ಕಾರ್ಗಳು
ಈಗ ಅದೇ ಮೇಡಮ್ ಅವ್ರು ಫೋನ್ ಮಾಡಿ ನಂದಲ್ಲ ಅಂದ್ರೆ ಹೇಳು, ಮೇಡಮ್ ಅವ್ರು ನಮ್ದೇ ಅದು, ನಾನು ಮಾಡಲ್ಲ ಅಂತ ಹೇಳು. ಮತ್ತೆ ಹೇಳು, ಫೋನ್ ಮಾಡಿ ತಗ ಮೇಡಮ್ ಅವ್ರು ಕೊಡ್ತೀನಿ, ನಂದೇ ಮೇಡಮ್ ಅವರೇ ಮಾಡಲ್ಲ ಅಂತ ಹೇಳು.
ಏನು ಅದಕ್ಕೆ ಲೆಕ್ಕ ಇಲ್ಲ ರೇಟ್.
ಓನರ್ ಅಲ್ರಿ ನೀನು ಇಲ್ಲಿ ಇತ್ತಂದಲ್ಲ ಅದೈತೆ ನೋಡು, ನೋಡಪ್ಪ ಡೈರೆಕ್ಟ್ ಆಗೈತೆ
ಇದು ತಿಂತಾರನಪ್ಪ, ಇದನ್ನ ತಿಂತಾರ? ಡೈರೆಕ್ಟ್ ಆಗಿ ಹಾಕ್ತಿದಾರೆ. ಅರ್ಧ ಚೀಲ ಹಾಕ್ಸಿರೋದು ಅದು, ಫುಲ್ ಫುಲ್ ಚೀಲ ಇತ್ತು, ಅರ್ಧ ಹಾಕ್ಸಿರೋದು.
ಇನ್ನು ಅದು ನೋಡ್ಬಿಟ್ಟಿದ್ರೆ ಅದ್ರ ಭಾಳ ಇತ್ತು.
ಇದನ್ನ ತಿಂತಾರ? ಇದನ್ನ ತಿಂತಾರ?
ಏ ಅದಕ್ಕೆ ಹಾಕು.
ಕಮ್ಮಿ ರೇಟ್ ತರೋದು, ಸಿಕ್ಕಾಪಟ್ಟೆ ರೇಟ್ ಹೇಳೋದು.
ಹೋಟ್ಲಾಗ ಹಿಂಗೆ ಮಾಡ್ತಾರೆ ನೋಡಿ.
ಇಲ್ಲ ಎಲ್ಲವನ್ನು ಹಿಡಿತು ತಡಿ, ಈಗ ಹಿಂಗಾದ್ರಾಗಲ್ಲ ನೋಡ್ರಿ ಸ್ವಾಮಿ, ನಾವು ಲೋಕಲರೇ, ಚಳ್ಳಕೆರೆ ಜನ ತಗ್ಸ್ಕೊಳ್ಳೋ ಮಕ್ಕಳಲ್ಲ, ತಿನ್ನಕ್ಕಿನ್ನ ಹೋಟ್ಲಾಗೆ. ಹಾ ಮಾಡೋದಾದ್ರೆ ಸರಿಯಾಗಿ ಮಾಡೋದು, ಬಾಗಿಲು ಹಾಕೊಂಡು ಹೋಗು.
ಆತ ಸಣ್ಣ ಸಣ್ಣ ಮಕ್ಕಳೆಲ್ಲ ತಿಂತಾರಪ್ಪ. ಏ ಪಾಪ,
ಏನಂತ ಚಳ್ಳಕೆರೆ ಅಂದ್ರೆ ಕಾಮರ್ಸ್ ಮಕ್ಕಳು ಚಳ್ಳಕೆರೆ ಯಾವ
ಏ ಅಣ್ಣ, ಇಲ್ಲಿರೋ ಭಟ್ರು ಯಾರು ತಿನ್ನಲ್ಲ, ಹೊರಗಡೆ ತಿಂತಾರ. ಯಾಕಂದ್ರೆ ಇದ್ರ ಹಣ ಬರಕ್ ಗೊತ್ತೈತೆ, ಭಟ್ರು ಸಮೇತ ತಿನ್ನಲ್ಲ ಇಲ್ಲಿರೋರು.
ಸರಿ ಸರಿ ಅಂದಲ್ಲ ಅಂತಾರಲ್ಲ ಅವನು.
ಏ ಓನರ್ ಓನರ್ ಹಾ
ಅದನ್ನು ಸುರಿ ಸರಿ ಸರಿ ಸರಿ. ಅರಮನೆ ಹೋಟ್ಲು ಕರ್ಮಕಾಂಡ. ಹಾಂ ಹಾಕ್ ಹಾಕ. ಹಾಂ ನಿಧಾನ ನಿಧಾನ ನಿಧಾನ.
ಈ ಮುಂದಕ್ಕೆ ಹಾಕು, ಮುಂದಕ್ಕೆ ಹಾಕು.